ತಾಲೂಕು ಅಮ್ಮಸಂದ್ರ ಗ್ರಾಮದಲ್ಲಿ ರಸ್ತೆ ಗುಂಡಿ ಬಿದ್ದಿದ್ದು ಹಾಳಾಗಿದ್ದು, ಪಿಡಬ್ಲ್ಯೂಡಿ ಇಲಾಖೆಗೆ ಎಷ್ಟೇ ಸಾರಿ ಬಾರಿ ದೂರು ಕೊಟ್ಟರೂ ಸಹ ಪಿಡಬ್ಲ್ಯೂಡಿ ಇಲಾಖೆ ನಿರ್ಲಕ್ಷಿಸಿದೆ ಎಂದು ಅಮ್ಮಸಂದ್ರ ಗ್ರಾಮಸ್ಥರು ಇಂದು
ಘೋಷಣೆ ಘೋಷಣೆ ಕೊಡಿ.
ರಸ್ತೆನೂ ಒಂದು ರಸ್ತೆ ಇದು ಹಲವಾರು ಸಾರಿ ಕಿತ್ತು ಹೋಗ್ತಾ ಇದೆ, ಗುಂಡಿ ಬಿದ್ದಿದೆ, ಕೆಲವೊಂದ್ಸರಿ ಅಪಾಯನೂ ಆಗಿದೆ.
ರಸ್ತೆಯಲ್ಲಿ ತೆಂಗಿನ ಸಸಿ ನೆಟ್ಟು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ.
ನಾವೇ ಕಣ್ಣಾರೆ ನೋಡಿದೀವಿ. ಈ ಘಟನೆಗಳನ್ನ ನಾವು ನಮ್ಮ ಪ್ರತಿನಿಧಿಗಳು ತಿಳಿಸ್ತಾ ಇರ್ತೀವಿ. ಇಲ್ಲೇನಾದ್ರೂ ಒಂದು ವ್ಯವಸ್ಥೆ ಮಾಡ್ರಪ್ಪ, ರೋಡ್ ಮಾಡಿ ಒಂದ್ ಸ್ವಲ್ಪ ಗುಣಮಟ್ಟದ್ದು ಅಂತಂದ್ರೆ ಬರೀ ಟ್ಯಾಪ್ ಹಾಕಿ ಟ್ಯಾಪ್ ಹಾಕಿ ಹೋಗ್ತಾ ಇದ್ದಾರೆ, ಗುಣಮಟ್ಟದ ರಸ್ತೆ ಮಾಡ್ತಾ ಇಲ್ಲ. ಆಮೇಲೆ ನಮ್ ಜಾತ್ರೆ ನಡೀತಾ ಇದೆ, ಅದ್ರೊಳಗಾದ್ರೂ ಮಾಡಿ ಅಂತಂದ್ರೆ ಅದಕ್ಕೂ ಸ್ಪಂದಿಸ್ತಾ ಇಲ್ಲ. ಆಮೇಲೆ ಈ ರಸ್ತೆ ನೇರವಾಗಿ ಹೋಗಿ ನಮ್ಮ ತಾಲೂಕ್ ಹೆಡ್ ಕ್ವಾರ್ಟರ್, ಆಮೇಲೆ ರಾಷ್ಟ್ರೀಯ ಹೆದ್ದಾರಿಗೆಲ್ಲ ತಲುಪ್ತಾ ಇದೆ. ಆದ್ರೆ ಜನಗಳಿಗೆ ಅತ್ಯವಶ್ಯಕವಾಗಿದೆ, ಇದನ್ನ ಬೇಗ ರಿಪೇರಿ ಮಾಡ್ಕೊಡಿ, ಗುಣಮಟ್ಟದ ರಿಪೇರಿ ಮಾಡ್ಕೊಡಿ ಅಂತ ನಾನು ಮನವಿ ಮಾಡ್ಕೊಂತಾ ಇದ್ದೀನಿ.
ಈ ರಸ್ತೆಯಿಂದ ಸುಮಾರು ಪ್ರತಿನಿತ್ಯ ಸಾವಿರಾರು ವಾಹನಗಳು ತುಮಕೂರು, ಬೆಂಗಳೂರು ಕಡೆ ಹೋಗುತ್ತವೆ ಹಾಗೂ ತಿಪಟೂರು, ಶಿವಮೊಗ್ಗ, ಭದ್ರಾವತಿ ಕಡೆ ಹೋಗ್ತವೆ. ಇಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಇರೋದ್ರಿಂದ ಸುಮಾರು ನೂರಾರು ವಾಹನಗಳು ಇಲ್ಲಿ ನಿಲ್ಲಿಸಿ ಬೇರೆ ಕಡೆ ಹೊರಗಡೆ ಹೋಗಿ ಬರ್ತಾರೆ. ಸುಮಾರು 6 ತಿಂಗಳಿಂದ PWD ಇಲಾಖೆಗೆ AW ನಾವೇ ಸುಮಾರು ಒಂದು 20 ಸರಿ ಹೋಗಿ ಚರ್ಚೆ ಮಾಡಿದ್ರು ಸಹ ಬೇಜವಾಬ್ದಾರಿ ಉತ್ತರ ಕೊಟ್ಟಿರ್ತಾರೆ. ಹಾಗೂ AE ಸಾಹೇಬರಿಗೂ ಸಹ ವಾಟ್ಸಪ್ ಮುಖಾಂತರ ಶ್ರೀ ವನದೇವಿ ಜಾತ್ರೆ ಇರೋದ್ರಿಂದ ಈ ರಸ್ತೆ ದುರಸ್ತಿ ಮಾಡಿಸಿ, ಇಲ್ಲಿ ಆಕ್ಸಿಡೆಂಟ್ ಆಗ್ತವೆ, ಆ ಕಡೆ ವಾಟರ್ ಫಿಲ್ಟರ್ ಐತೆ, ಈ ಕಡೆ ಪೈಪ್ ಲೈನ್ಗಳವೆ, ಮಧ್ಯದಲ್ಲಿ ಓಡಾಡೋಕಾಗಲ್ಲ, ಸಾವಿರಾರು ಜನಸಂಖ್ಯೆಯಲ್ಲಿ ಜಾತ್ರೆಗೆ ಜನ ಸೇರುತ್ತೆ, ಆದ್ರಿಂದ ಇದನ್ನ ಬೇಗ ಮಾಡಿ ಅಂತ ಹೇಳಿ ಬೇಜವಾಬ್ದಾರಿ ಆಗ್ಲಿ ಬಿಡ್ರಿ, ಆಕ್ಸಿಡೆಂಟ್ ಆದ್ರೆ ಆ ಕಡೆ ಆಕ್ಸಿಡೆಂಟ್ ಆದನ್ನೆಲ್ಲ ನಾವು ಬದುಕ್ಸಕ್ಕಾಗುತ್ತಾ? ಈ ತಕ್ಷಣ ಇಲ್ಲಿ ಬಂದು ಸಾರ್ವಜನಿಕರು ಅವ್ರಿಗೆ ಫೋನ್ ಮಾಡಿರು, ಮಾಡ್ಕೊಳ್ಳಿ ಬಿಡ್ರಿ, ಏನ್ ಮಾಡ್ತಾರೆ ಮಾಡ್ಕೊಂಡು ಅಂತ ಹೇಳಿ ಇಲ್ಲೇ ನೋಡಿ ಇವ್ರಿಗೆ ಈಗ ಬೇಜವಾಬ್ದಾರಿ ಉತ್ತರ ಕೊಟ್ಟವ್ರೆ.
ಸ್ಟ್ರೈಕ್ ಮಾಡಲಿ ಬಿಡ್ರಿ ಇದ್ರು.
ಇದನ್ನ ಅತಿ ಶೀಘ್ರದಲ್ಲಿ ಮಾಡಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ತುರುವೇಕೆರೆ PWD office ಮುಂದೆ ಧರಣಿ ಮಾಡ್ತೀವಿ, ಅನಿರ್ದಿಷ್ಟ ಕಾಲ ಧರಣಿ ಮಾಡೇ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.